ಈ ಕಾರ್ಯಕ್ರಮದ ಪ್ರಾಯೋಜಕರು.
ಸರ್, ಬಿಂದು.
ಬಿಂದು.
ಕೂಲ್ ಬಿಂದು.
ಈಗ CM ರೇಸಲ್ಲಿ CM ಅಧಿಕಾರ ಸಿಗುತ್ತೆ ಅಂದರೆ ಯಾರಪ್ಪ ಬೇಡ ಅಂತಾರೆ? ಯಾರನ್ನ ಬೇಡ ಅಂತಾರೇನ್ರಿ? CM ಆಗೋ ಅವಕಾಶ ಇದೆಯಾ ಬಾರಪ್ಪ, ಯಾರನ್ನ ಬೇಡ ಅಂತಾರ?
ಪರಿಶಿಷ್ಟರಾಗಿ
ಎಲ್ಲರೂ ಕೂಡ CM ಆಗಬೇಕು ಅಂತ ಆಸಕ್ತರೇ ಕಾಂಗ್ರೆಸ್ನಲ್ಲಿ ಹೆಚ್ಚು ಜನ ಇರೋರು, ಗೊತ್ತಾಯ್ತಾ? ಈಗ CM ಹುದ್ದೆ ಖಾಲಿ ಇಲ್ವಲ್ಲ, ಅದಕ್ಕೋಸ್ಕರ CM ಹುದ್ದೆ ಬಗ್ಗೆ ಚರ್ಚೆ ಮಾಡೋದು ಅಪ್ರಸ್ತುತ ಅಂತೇಳಿ.
ಪರಿಶಿಷ್ಟರಿಗೆ ಅವಕಾಶ ಸಿಕ್ಕಿಲ್ಲ, ಪರಿಶಿಷ್ಟರಿಗೆ ಅವಕಾಶ ಸಿಕ್ಕಿಲ್ಲ ಅನ್ಕೊಂಡು.
ಹೌದ್ರಿ, ಖಾಲಿ ಇದ್ದಾಗ ನಾವು ಕೇಳೋದು, ಖಾಲಿ ಇಲ್ಲದೆ ಇದ್ದಾಗ ಏನಪ್ಪ ಕೇಳೋದು?
ಅಲ್ಲ ಸರ್, ಗೌರ್ಮೆಂಟ್ ಬಂದಾಗಿಂದಲೂ CM ಯಾವಾಗಲೂ ಖಾಲಿ ಇಲ್ಲ.
ಖಾಲಿ ಯಾವಾಗಲೂ ಇಲ್ಲ. ಖಾಲಿ ಇರೋ ಯಾವ DCM ಖಾಲಿ ಇದ್ದಾವೆ ಅಂತ ಯಾರು ಬೇಕಾದ್ರೂ DCMಗಳಾಗ್ಬೋದು. ಅದರಿಂದ ಖಾಲಿ ಇರೋ ಹುದ್ದೆ ಬಗ್ಗೆ ನೀವು ಚರ್ಚೆ ಮಾಡಿದ್ರೆ ಅದ್ರ ಬಗ್ಗೆ ಏನಾದರೂ ನಮ್ಮಲ್ಲಿರ್ತಕ್ಕಂಥ ಮಾಹಿತಿ ನಿಮ್ಮ ಜೊತೆ ಹಂಚ್ಕೋಬೋದು. ಈಗ CM ಹುದ್ದೆ ಖಾಲಿ ಇಲ್ಲ. CM ಹುದ್ದೆ ಖಾಲಿ ಆದಮೇಲೆ ಪರಿಶಿಷ್ಟ ಆಗಬೇಕಾ, ಅಲ್ಪಸಂಖ್ಯಾತರಾಗಬೇಕಾ, ಹಿಂದುಳಿದವ್ರು ಆಗಬೇಕಾ, ಏನಾಗಬೇಕು, ಯಾವ ರೀತಿ ರಾಜಕಾರಣದ ತೀರ್ಮಾನಗಳಾಗಬೇಕು ಅಂತಕ್ಕಂಥದ್ದು ಅಂತಿಮ ನಿರ್ಣಯ ಆಗ ಆಗ್ತದೆ. ಈಗ ಲೋಕಸಭಾ ಚುನಾವಣೆ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಪಕ್ಷದವರು ಕೂಡ ಮಾಡ್ತಕ್ಕಂಥ ಕ್ರಿಯೆ ಏನಪ್ಪ ಅಂದರೆ ಅಭ್ಯರ್ಥಿಗಳನ್ನು ಗೆಲ್ತಕ್ಕಂಥ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕು ಅನ್ನೋದು ಎಲ್ಲ ಪಕ್ಷದ ವರಿಷ್ಠರ ಅಭಿಪ್ರಾಯ. ಆ ದಿಶೆಯಲ್ಲಿ ನಾವು ಕೂಡ ಕಾರ್ಯೋನ್ಮುಖರಾಗಿದ್ದೇವೆ. ಆ ವಿಚಾರದಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ವಿರೋಧ ಪಕ್ಷದಲ್ಲಿ ಈಗ ಅಲಿಯನ್ಸ್ ಬೇರೆ ಆಗಿದ್ದಾರಲ್ಲ, ಯಾರು JDS secular, ಹೆಸರು ಯಾವ್ದು ಹೇಳಿರೋದು? ಜನತಾದಳ ಸೆಕ್ಯುಲರ್. ಸೆಕ್ಯುಲರ್ ಅನ್ನೋ ಪದಕ್ಕೇನೆ ನಾವು ಈಗ ಅರ್ಥ ಬೇರೆ ಅರ್ಥೈಸ್ಬೇಕಾಗ್ತದೆ. ಆ ರೀತಿ ಪಕ್ಷ ಅವರೆಲ್ಲ ಸೇರಿದ್ದಾರೆ, ಸ್ವಾರ್ಥಕ್ಕೋಸ್ಕರ ಸೇರಲಿ, ಅದು ಏನು ತೊಂದರೆ ಇಲ್ಲ. ಕರ್ನಾಟಕ ರಾಜ್ಯದ ಮತದಾರರು ಬಹಳ ಬುದ್ಧಿವಂತರಿದ್ದಾರೆ. ಯಾರಿಗೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನಿರ್ಣಯ ಅವರು ಮಾಡ್ತಾರೆ. ಆ ದಿಶೆಯಲ್ಲಿ ಈಗ ಅವರು ಒಮ್ಮತದ ಅಭ್ಯರ್ಥಿಯನ್ನು ನಿಲ್ಲಿಸಲಿಕ್ಕೆ 28 ಸ್ಥಾನದಲ್ಲೂ ಅವರು ಪ್ರಯತ್ನ ಮಾಡ್ತಾರೆ. ನಮ್ಮದೇನು ಯಾರ ಜೊತೆ ಅಲಿಯನ್ಸ್ ಏನಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ 28 ಜನ ಅಭ್ಯರ್ಥಿಗಳು ಕೂಡ ಸ್ಪರ್ಧೆಯನ್ನು ಮಾಡಿಸ್ತೇವೆ ನಾವು. ಆ 28 ಜನನೂ ಕೂಡ ಗೆಲ್ಲಬೇಕು ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ. ಆ ರೀತಿಯ ಅಭಿಲಾಷೆ ಈಡೇರಲಿಕ್ಕೆ ನಾವು ಒಂದು ಉತ್ತಮ ಅಭ್ಯರ್ಥಿಗಳನ್ನು ಹಾಕಲಿಕ್ಕೆ ಚರ್ಚೆಗಳು ನಿರಂತರವಾಗಿ ನಡೀತಾ ಇದೆ.
ಲೋಕಸಭಾ ಚುನಾವಣೆ ಗೆಲ್ಲೋದಕ್ಕೆ DCM create ಮಾಡಿದ್ರೆ ಅನುಕೂಲ ಆಗುತ್ತೆ, ಇಲ್ಲ ಜಾರಕಿಹೊಳಿ.
ನೀವೇ ಒಂದು ಸಭೆ ಮಾಡಿದ್ರಿ ಸರ್, ಎಲ್ಲರೂ ಸೇರಿ.
ನೋಡಿ, ಬಹುತೇಕ ಸಚಿವರುಗಳ ಅಭಿಪ್ರಾಯನೂ ಕೂಡ DCM ಹುದ್ದೆನ ಇತರೆ ಸಮುದಾಯದವರಿಗೆ ಆಯ್ಕೆ ಮಾಡಿದ್ರೆ ಆ ಸಮುದಾಯದ ಹೆಚ್ಚು ಮತಗಳು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಲಭಿಸುತ್ತದೆ ಅಂತಕ್ಕಂಥ ಒಂದು ದೃಢವಾದಂತಹ ಅಭಿಪ್ರಾಯ ಇದೆ. ಆ ಅಭಿಪ್ರಾಯವನ್ನ ನಮ್ಮ ಕೇಂದ್ರದ ವರಿಷ್ಠರ ಮುಂದೆ ನಾವು ಮಂಡಿಸ್ತಕ್ಕಂಥದ್ದು. ಅಂತಿಮವಾಗಿ ನಿರ್ಣಯವನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರು ನಿರ್ಣಯವನ್ನು ತೆಗೆದುಕೊಳ್ತಾರೆ. ನಾವು ಮಾಡ್ತಕ್ಕಂಥದ್ದು ಏನೇ ಇದ್ರೂ ಕೂಡ ನಮ್ಮ ಅಭಿಪ್ರಾಯ ಇರ್ಬೋದು, ನಮ್ಮ ಸಲಹೆ ಇರ್ಬೋದು, ಅವೆಲ್ಲವನ್ನು ಕೂಡ ಅವರ ಮುಂದೆ ನಾವು ಮಂಡಿಸ್ತೇವೆ. ಆ ನಂತರ ಅವ್ರು ತೆಗೆದುಕೊಳ್ತಕ್ಕಂಥ ತೀರ್ಮಾನಕ್ಕೆ ನಾವೆಲ್ಲ ಒಬ್ಬದ್ರಾಗಿರ್ತೇವೆ.
ನಾಳೆಯಿಂದ ಸಭೆಯಿಂದ.
ನಾಳೆ ನೋಡಿ, ಸುರ್ಜೇವಾಲ ನಿನ್ನೆನೆ ಬಂದವರು ಬೆಂಗಳೂರಿಗೆ. ನಾವು ಕೂಡ ನಿನ್ನೆ ರಾತ್ರಿ ಭಾಳ ತಡ ಆಯಿತು, ನಿನ್ನೆ ಭೇಟಿನೂ ಕೂಡ ಮಾಡಿದ್ವಿ. ಭೇಟಿ ಮಾಡಿರೋದ್ರಲ್ಲಿ ಅಭ್ಯರ್ಥಿಗಳದ್ದು ಚರ್ಚೆ ಮಾಡಿದ್ದೀವಿ, DCMಗಳದ್ದು ಚರ್ಚೆ ಮಾಡಿದ್ದೀವಿ. ನಮ್ಮ ಸರ್ಕಾರದ ಗ್ಯಾರಂಟಿಗಳನ್ನು ಜಾರಿ ಮಾಡಿರೋ ವಿಚಾರದಲ್ಲಿ ಏನೆಲ್ಲ ಲೋಪಗಳೇನಿದ್ದಾವೆ ಅಲ್ಪ ಸ್ವಲ್ಪ ಲೋಪಗಳನ್ನು ಸರಿಪಡಿಸ್ಕೊಂಡು, ಯಾಕೆಂದರೆ ಅರ್ಹ ಫಲಾನುಭವಿಗಳು 100ಕ್ಕೆ 100 ಜನರಿಗೂ ಕೂಡ ಮುಟ್ಟಿಸ್ಬೇಕು ಈ ಯೋಜನೆ ಲಾಭ ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಉದ್ದೇಶ. ಕೆಲವು ಕಡೆ 70% ಆಗಿದೆ, ಕೆಲವು ಜಿಲ್ಲೆಗಳಲ್ಲಿ 80% ಆಗಿದೆ. ನಾನು ಹಾಸನದಲ್ಲಿ ಉಸ್ತುವಾರಿ ಇದ್ದೇನೆ, ಅಲ್ಲಿ ಸುಮಾರು 92% ನಾವು ಅರ್ಹ ಫಲಾನುಭವಿಗಳಿಗೆ ನಾವು ಸರ್ಕಾರದ ಗ್ಯಾರಂಟಿ ಯೋಜನೆ ಲಾಭವನ್ನು ನಾವು ಮುಟ್ಟಿಸಿದ್ದೇವೆ. ಇನ್ನು ಅಲ್ಲಿನೂ ಸ್ವಲ್ಪ ಕಡಿಮೆ, ಇನ್ನೊಂದು 8% ಅಷ್ಟು ಹಿಂದೆ ಇದ್ದೀವಿ. ಬೇರೆ ಜಿಲ್ಲೆಗಳಲ್ಲಿ 70%, 80% ಇಷ್ಟ ಆಗಿದೆ. ಆದ್ದರಿಂದ ಅದಕ್ಕೆ ಕಾರಣಗಳು ಬೇರೆ ಬೇರೆ.